ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವದರ್ಶಿನಿ ಪತ್ರಿಕೆಯಲ್ಲಿ ಪ್ರಕಟವಾದ ಕಲಬುರಗಿ ಎ ಪಿ ಎಂ ಸಿ ಆಡಳಿತಾಧಿಕಾರಿ ಶ್ರೀಮತಿ ಸವಿತಾ ನಾಯಕ್ ಆ, ಇವರ ಭ್ರಷ್ಟಾಚಾರ ಕುರಿತು ನಮ್ಮ ರೈತ ಸಂಘ ಕಲಬುರಗಿ ಜಿಲ್ಲಾಧ್ಯಕ್ಷರಾದ ಮಾಂತಗೌಡ ಹೇಳಿಕೆಯಿಂದ ಮಾನ್ಯ ಇಲಾಖೆಯ ಮಂತ್ರಿಗಳು ಮತ್ತು ಮಾನ್ಯ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಹರಿಸಿ ಶ್ರೀಮತಿ ಸವಿತಾ ನಾಯಕ್ ಇವರನ್ನು ಅಮಾನತು ಮಾಡಿದ್ದಕ್ಕಾಗಿ ನಮ್ಮ ರೈತ ಸಂಘದಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮತ್ತು ಅವರನ್ನು ಮರು ನೇಮಕಾತಿ ಮಾಡಿಕೊಳ್ಳಬಾರದು. ಮತ್ತು ಅವರಿಗೆ ನಮ್ಮ ನಮ್ಮ ಜಿಲ್ಲಾ ಶಾಸಕರು ಅವರಿಗೆ ಯಾರಾದರೂ ಬೆಂಬಲ ವ್ಯಕ್ತಪಡಿಸಿದರೆ ಅವರ ಮನೆಯ ಮುಂದೆ ಧರಣಿ ಮಾಡಲಾಗುತ್ತದೆ. ಮತ್ತು ಭ್ರಷ್ಟಾಧಿಕಾರಿಗಳಿಗೆ ನಿಮ್ಮ ಬೆಂಬಲ ಕೊಡಬಾರದೆಂದು ನಾವು ರೈತ ಸಂಘದಿಂದ ನಿಮ್ಮ ನಿಮಗೆ ಕೋರಲಾಗಿದೆ. ಸೊ ನಿಮಗೆ ಸೋಮಣ್ಣಗೌಡ ಪಾಟೀಲ್ ಬಳಬಟ್ಟಿ, ಜಿಲ್ಲಾ ಉಸ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ.